ಖಂಡಿತ. ಅಳಿಲು ಸೇವೆ ಮಳಲ ಭಕ್ತಿ ಈ ಗಾದೆಯ ಬಗ್ಗೆ ವಿಸ್ತಾರವಾಗಿ ತಿಳಿಯೋಣ. ಗಾದೆಯ ಅರ್ಥ: ಅಳಿಲು ಸೇವೆ ಸಣ್ಣ ಪುಟ್ಟ ಸಹಾಯ, ಕೈಲಾದಷ್ಟು ಕೆಲಸ ಮಾಡುವುದು. ಮಳಲ ಭಕ್ತಿ ನಿಷ್ಠೆ, ಭಕ್ತಿಯಿಂದ ಮಾಡುವ ಸೇವೆ. ಒಟ್ಟಾರೆ ಈ ಗಾದೆ ಚಿಕ್ಕದಾದರೂ ಸಹ ಒಳ್ಳೆಯ ಉದ್ದೇಶದಿಂದ ಮಾಡುವ ಕೆಲಸದ ಮಹತ್ವವನ್ನು ತಿಳಿಸುತ್ತದೆ. ಗಾದೆಯ ಹಿನ್ನೆಲೆ: ಈ ಗಾದೆ ರಾಮಾಯಣದ ಕಥೆಯೊಂದಕ್ಕೆ ಸಂಬಂಧಿಸಿದೆ. ರಾಮಚಂದ್ರನು ಸೀತೆಯನ್ನು ಹುಡುಕುತ್ತಾ ಸಮುದ್ರವನ್ನು ದಾಟಲು ಸೇತುವೆ ಕಟ್ಟುತ್ತಿದ್ದಾಗ ಒಂದು ಅಳಿಲು ತನ್ನ ಕೈಲಾದಷ್ಟು ಸಹಾಯ ಮಾಡಿತು. ಅದರ ಈ ಸಣ್ಣ ಸೇವೆಯನ್ನು ರಾಮಚಂದ್ರನು ಮೆಚ್ಚಿ ಅಳಿಲಿನ ಮೇಲೆ ತನ್ನ ಬೆರಳುಗಳ ಗುರುತು ಬಿಟ್ಟನು. ಗಾದೆಯ ಮಹತ್ವ: ಸಣ್ಣ ಕೆಲಸದ ಮಹತ್ವ. ಯಾವುದೇ ಕೆಲಸ ಸಣ್ಣದೋ ದೊಡ್ಡದೋ ಎಂಬುದು ಮುಖ್ಯವಲ್ಲ, ಅದನ್ನು ಯಾವ ಉದ್ದೇಶದಿಂದ ಮಾಡುತ್ತೇವೆ ಎಂಬುದು ಮುಖ್ಯ. ನಿಷ್ಠೆ: ಯಾವುದೇ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ಅದು ದೊಡ್ಡ ಸಾಧನೆಯಾಗಬಹುದು. ಸಹಕಾರ: ಎಲ್ಲರೂ ಸೇರಿ ಕೆಲಸ ಮಾಡಿದರೆ ದೊಡ್ಡ ಕೆಲಸವನ್ನು ಸುಲಭವಾಗಿ ಮಾಡಬಹುದು. ನಮ್ಮ ಜೀವನದಲ್ಲಿ ಈ ಗಾದೆಯ ಪ್ರಸ್ತುತತೆ. ಇಂದಿನ ಜೀವನದಲ್ಲಿ ಸ್ಪರ್ಧೆ ತುಂಬಾ ಹೆಚ್ಚಾಗಿದೆ. ಯಶಸ್ಸು ಸಾಧಿಸಲು ಜನರು ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡಲು ಪ್ರಯತ್ನಿಸುತ್ತಾರೆ. ಆದರೆ ಸಣ್ಣ ಸಣ್ಣ ಕೆಲಸಗಳನ್ನು ನಿರ್ಲಕ್ಷಿಸುತ್ತಾರೆ. ಈ ಗಾದೆ ನಮಗೆ ತಿಳಿಸುವುದು ಸಣ್ಣ ಕೆಲಸಗಳನ್ನು ಮಾಡುವುದರ ಮೂಲಕ ನಾವು ದೊಡ್ಡ ಗುರಿಗಳನ್ನು ಸಾಧಿಸಬಹುದು ಎಂದು. ಉದಾಹರಣೆ: ಒಂದು ಕಂಪನಿಯಲ್ಲಿ ಎಲ್ಲಾ ನೌಕರರು ತಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡಿದರೆ ಕಂಪನಿ ಯಶಸ್ವಿಯಾಗುತ್ತದೆ. ಅದೇ ರೀತಿ ಒಂದು ಸಮಾಜದಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿದರೆ ಸಮಾಜದಲ್ಲಿ ಶಾಂತಿ ಮತ್ತು ಸಮೃದ್ಧಿ ಇರುತ್ತದೆ. ತೀರ್ಮಾನ: ಅಳಿಲು ಸೇವೆ ಮಳಲ ಭಕ್ತಿ ಈ ಗಾದೆ ನಮಗೆ ಬಹಳಷ್ಟು ಪಾಠಗಳನ್ನು ಕಲಿಸುತ್ತದೆ. ನಾವು ನಮ್ಮ ಜೀವನದಲ್ಲಿ ಈ ಗಾದೆಯ ತತ್ವಗಳನ್ನು ಅಳವಡಿಸಿಕೊಂಡರೆ ನಾವು ಯಶಸ್ವಿಯಾಗಬಹುದು ಮತ್ತು ಸಮಾಜಕ್ಕೆ ಒಳ್ಳೆಯ ಕೊಡುಗೆ ನೀಡಬಹುದು. ನಿಮಗೆ ಇನ್ನೇನಾದರೂ ಸಂಶಯಗಳಿದ್ದರೆ ಕೇಳಿ. ವಿಶೇಷ ಟಿಪ್ಪಣಿ: ಈ ಗಾದೆಯನ್ನು ವಿವಿಧ ಸಂದರ್ಭಗಳಲ್ಲಿ ಬಳಸಬಹುದು. ಉದಾಹರಣೆಗೆ, ಒಬ್ಬ ವಿದ್ಯಾರ್ಥಿ ತನ್ನ ಅಧ್ಯಯನದಲ್ಲಿ ಸಣ್ಣಪುಟ್ಟ ಸುಧಾರಣೆಗಳನ್ನು ಮಾಡುವುದನ್ನು ಅಳಿಲು ಸೇವೆ ಎಂದು ಹೇಳಬಹುದು. ಒಬ್ಬ ಸ್ವಯಂಸೇವಕ ತನ್ನ ಸಮಯವನ್ನು ಇತರರಿಗೆ ಸಹಾಯ ಮಾಡಲು ವಿನಿಯೋಗಿಸುವುದನ್ನು ಮಳಲ ಭಕ್ತಿ ಎಂದು ಹೇಳಬಹುದು.